ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ತುಮಕೂರು ಪ್ರೆಸ್ ಕ್ಲಬ್ ಮತ್ತು ವರ್ಣೋದಯ ಆರ್ಟ್ ಗ್ರೂಪ್ ಟ್ರಸ್ಟ್ ವತಿಯಿಂದ ತುಮಕೂರಿನಲ್ಲಿಂದು ಮಕ್ಕಳಿಗೆ ಪರಿಸರ ಸ್ನೇಹಿ ಗಣಪ ಚಿತ್ರ ಬಿಡಿಸುವ ಹಾಗೂ ಪರಿಸರ ಗಣೇಶ ತಯಾರಿಕಾ ಸ್ಪರ್ಧೆ ಕಾರ್ಯಕ್ರಮಕ್ಕೆ ಶಾಸಕ ಜಿಬಿ ಜ್ಯೋತಿ ಗಣೇಶ್ ಚಾಲನೆ ನೀಡಿದರು.
ಅಲ್ಲಿ ಫಸ್ಟ್ ಇವಾಗ ಏನಾಗುತ್ತೆ, ಫಸ್ಟ್ ಇರೋರ್ನ ಹುಡ್ಕೋದು ಹೆಂಗೆ?
ನಿಧಾನವಾಗಿ ಮಾಡಿ. ಆಗಿರುತ್ತೆ. ಏನಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ, ಮಕ್ಕಳು ಎಲ್ಲಿವರೆಗೂ ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಥವಾ ಪೋಷಕರು.
ಮಾನ್ಯತೆ ದೊರಕಿರುವಂಥದ್ದು ರವೀಂದ್ರ ಕಲಾ.
ಬಳಿಕ ದೂರದರ್ಶನದೊಂದಿಗೆ ಜಿಬಿ ಜ್ಯೋತಿ ಗಣೇಶ್, ಗಣೇಶ ಹಬ್ಬದ ಪ್ರಯುಕ್ತ ಪರಿಸರ ಸ್ನೇಹಿ ಗಣೇಶ ಮತ್ತು ಚಿತ್ರ ಬಿಡಿಸುವ ಕಾರ್ಯಕ್ರಮ ಆಯೋಜಿಸಿದ್ದು, ತುಮಕೂರಿನ ಜನತೆಗೆ ಉತ್ತಮ ಅವಕಾಶವಾಗಿದೆ.
ವರ್ಣೋದಯ ಟ್ರಸ್ಟ್ ವತಿಯಿಂದ ತುಮಕೂರಿನ ಎಲ್ಲ ಮಕ್ಕಳಿಗೆ ಇವತ್ತು ಗಣೇಶ ಹಬ್ಬದ ಪ್ರಯುಕ್ತ ಒಂದು ಈಕೋ ಫ್ರೆಂಡ್ಲಿ ಗಣೇಶ ಮತ್ತು ಚಿತ್ರ ಒಂದು ಚಿತ್ರ ಮಾಡುವಂಥ ಒಂದು ಕಾಂಪಿಟೇಷನ್ ಅನ್ನು ಕೂಡ ಇವತ್ತು ಇಲ್ಲಿ ಮಾಡಿದ್ದಾರೆ.
ಮಕ್ಕಳಿಗೆ ಇತಿಹಾಸ, ಸಂಸ್ಕೃತಿಯ ಬಗ್ಗೆ ಮಾಹಿತಿ ನೀಡುವುದು ಮತ್ತು ಅವರನ್ನು ಪ್ರೋತ್ಸಾಹಿಸುವುದು ಉತ್ತಮ ಬೆಳವಣಿಗೆ ಎಂದರು.
ತುಮಕೂರಿನ ಪ್ರತಿಷ್ಠಿತ ಜೂನಿಯರ್ ಕಾಲೇಜ್ನ ಆಲದ ಮರದ ಅವಿನ್ಯೂನಲ್ಲಿ ಇವತ್ತು ಈ ಕಾರ್ಯಕ್ರಮ.
ಚಿತ್ರಕಲಾ ಶಿಕ್ಷಕ ತಾರಕೇಶ್, ಪರಿಸರ ಗಣೇಶದ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಿದ್ದು, ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದು, ಈ ಒಂದು ಚಿತ್ರಕಲಾ ಸ್ಪರ್ಧೆಯಲ್ಲಿ ಪಿಒಪಿ ಗಣೇಶದಿಂದ ಪರಿಸರ ಸಮಸ್ಯೆ ಬಗ್ಗೆ ಹೇಳಿಕೊಡಲಾಗುವುದು ಎಂದು ಹೇಳಿದರು.
ಅಂತ ನಾನು ಚಿತ್ರಕಲಾ ಶಿಕ್ಷಕನಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸುಮಾರು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ.
ವರುಣೋದಯ ಆರ್ಟ್ ಗ್ರೂಪ್ನ ಅಧ್ಯಕ್ಷ ಕಿಶೋರ್ ಕುಮಾರ್, ಆಧುನಿಕ ಯುಗದಲ್ಲಿ ಮೊಬೈಲ್ ಸಂಸ್ಕೃತಿ ನಡುವೆಯೂ ಚಿತ್ರಕಲೆಗಳ ಬಗ್ಗೆ ಅತಿ ಹೆಚ್ಚು ಒತ್ತು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಈ ಪರಿಸರ ಜ್ಞಾನವನ್ನು ಮೂಡಿಸೋಕ್ಕೆ ಎರಡು ದೃಷ್ಟಿಯಿಂದ ನಾವು ಮಾಡ್ತಾ ಹೋಗ್ತೀವಿ. ಇವತ್ತು ಮಕ್ಕಳಿಗಾಗಿ ಅಂದರೆ ಸ್ಪೆಷಲ್ ಆಗಿ ಅದ್ರಾಗ ಏನಂದರೆ ನಮ್ಮ ಮಕ್ಕಳಲ್ಲಿ ಒಂದು ಪ್ರತಿಭೆ ಬೆಳೀಲಿ ಮತ್ತು ಈಗಿನ ಒಂದು ಏನು ಮೊಬೈಲ್ ಗೀಳಿನಿಂದ ಮತ್ತು ಅದರಿಂದ ಮಕ್ಕಳ ಹೊರಗೆ ಬರಬೇಕನ್ನೋ ಉದ್ದೇಶದಿಂದ ನಾವೇನಂದರೆ ಮಾಡ್ತಾ ಪ್ರೋಗ್ರಾಮ್ ಇದು.
ವರ್ಣೋದಯ ಗ್ರೂಪ್ನ ಶಿಕ್ಷಕ ನರಸಿಂಹಮೂರ್ತಿ, ಪರಿಸರ ಕಾಳಜಿಯೊಂದಿಗೆ ಗಣಪತಿ ಚಿತ್ರವನ್ನು ರಚಿಸುವ ಸ್ಪರ್ಧೆ ಆಯೋಜಿಸಲಾಗಿದ್ದು, ಪಿಒಪಿ ಗಣಪತಿಯ ಬದಲು ಮಣ್ಣಿನಿಂದ ತಯಾರಿಸಿದ ಗಣಪತಿಯನ್ನು ನೆನಪಿನ ಕಾಣಿಕೆಯಾಗಿ ನೀಡಲಾಗುತ್ತಿದೆ. ಇದು ಮಕ್ಕಳಿಗೆ ಇಂದಿನ ಶಿವಕಥೆ, ಪುರಾಣಕಥೆ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಗಣಪತಿಯನ್ನು ಕೊಡ್ತಾ ಇದ್ದೇವೆ. ಕಾರಣ ಏನಪ್ಪಾ ಅಂದ್ರೆ, ಮಕ್ಕಳಲ್ಲಿ ಒಂದು ಪರಿಸರದ ಪ್ರಜ್ಞೆಯನ್ನು ಮೂಡಿಸಬೇಕು ಅನ್ನುವಂಥದ್ದು ಮುಖ್ಯ ಆಶಯ ಆಗಿರುವಂಥದ್ದು.